ಅಕ್ಷರವ ಕಲಿಸಿ ನೀ ಓದು ತಿಳಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ. ಅಕ್ಷರವ ಕಲಿಸಿ ನೀ ಓದು ತಿಳಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಬಳಸಲೆ ಮಗೆ ಬಿಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಬಳಸಲೆ ಮಗೆ ಬಿಟ್ಟೆ. ಬಳಸಲೆ ಮಗೆ ಬಿಟ್ಟೆ, ಬಳಸಲೆ ಮಗೆ ಬಿಟ್ಟೆ. ಓ ಗುರುವೆ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಓ ನನ್ನ ದೇವನಿ, ಜಗದ ಕಣ್ಣು, ನಿನ್ನನ್ನು ಮರೆಯಲಾರೆ. ಓ ನನ್ನ ದೇವನಿ, ಜಗದ ಕಣ್ಣು, ನಿನ್ನನ್ನು ಮರೆಯಲಾರೆ. ಬಾಳೆಂಬ ಜಗಕ್ಕೆ ಭುವಿಗಿಳಿದು ಬಂದ ಮಂದಾರ ಪುಷ್ಪಧಾರೆ.
ಎರಡು ಪೀಸ್ ಆದ್ರೂ ನೀವೇ ಒಂದೆರಡು ಮಾತಾಡ್ರಲ್ಲ, ಮಾತಾಡ್ತಾರೆ ಈ ಕಡೆ ಬನ್ನಿ.
ಹಾಂ ಸರ್. ಅದ ಸರ್, ಎಲ್ಲರಿಗೂ ನಮಸ್ಕಾರ ಸರ್.
ಎಲ್ಲರಿಗೂ.
ಆ, ನಮ್ಮ ಸರ್ಸಾಂಬ ಕ್ಲಸ್ಟರ್ನಲ್ಲಿ ಬರ್ತಕ್ಕಂಥ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಪಡಸಾಲಗಿಯಲ್ಲಿ ಬೈಲಿಂಗಲ್ ಮತ್ತು ಇ ಸಿ ಸಿ ತರಬೇತಿ ತರಗತಿಗಳನ್ನು ಪ್ರಾರಂಭಿಸಲಾಗಿದ್ದು, ಈ ಕೋಣೆ ಈಗ ಸದ್ಯ ಇ ಸಿ ಸಿ ಮಕ್ಕಳ L K G, U K G English ಮಾಧ್ಯಮದ ಶಾಲೆಯ ಮಕ್ಕಳ ಕೋಣೆಯಾಗಿರುತ್ತದೆ.
ಇಲ್ಲಿ ಬರ್ರಿ.
ಇಲ್ಲಿ ಆ, ಸುಮಾರು ಜೂನ್ ಇಂದ ಇ ಸಿ ಸಿ ಪ್ರಾರಂಭವಾಗಿದ್ದು, ಎರಡು ಅತಿಥಿ ಶಿಕ್ಷಕರು ಹಾಗೂ ಒಂದು ಆಯಾ ನೇಮಕಾತಿ ಮಾಡಿಕೊಂಡಿದ್ದು, ಸರ್ಕಾರದಿಂದ ಬರ್ತಕ್ಕಂಥ ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುತ್ತಿದ್ದೇವೆ ಅಂತ ಈ ಮೂಲಕ ನಾನು ಹೇಳ್ಕೊ ಹೇಳಲು ಇಷ್ಟಪಡುತ್ತೇನೆ.
ಇದು ಮುಚ್ಚಬಹುದು. Thanks.
ಹ್ಞೂ ಸರ್.
ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಶಾಲಾ ಮಕ್ಕಳಿಂದ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸುತ್ತೇನೆ.
Thank you.
ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ.